ನಟಿ ಅಮೂಲ್ಯ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಚೆಲುವಿನ ಚಿತ್ತಾರ ಸಿನಿಮಾದ ಮೂಲಕ ಎಷ್ಟೋ ಪಡ್ಡೆ ಹುಡುಗರ ಹೃದಯ ಗೆದ್ದಂತಹ ಚೆಲುವೆ. ಕನ್ನಡ ಇಂಡಸ್ಟ್ರಿಯಲ್ಲೇ ಬೆಳೆದು ದೊಡ್ಡವಳಾದ ಹುಡುಗಿ ಅಂದ್ರೆ ತಪ್ಪಾಗಲ್ಲ. ಅತಿ ಚಿಕ್ಕ ವಯಸ್ಸಿಗೆ ಇಂಡಸ್ಟ್ರಿಗೆ ಬಂದವರು, ಆಮೇಲೆ ಹೀರೋಯಿನ್ ಆಗಿ ಮಿಂಚಿದವರು. ಇವತ್ತಿಗೂ ಚೆಲುವಿನ ಚಿತ್ತಾರ ಸಿನಿಮಾ ನೋಡಿದ್ರೆ ಈಕೆಯ ಮುಗ್ಧತೆ, ಸೌಂದರ್ಯ, ಅಭಿನಯಕ್ಕೆ ಮಾರು ಹೋಗ್ದವರೇ ಇಲ್ಲ. ಚೆಲುವಿನ ಚಿತ್ತಾರ ಥರ ಇನ್ನೊಂದು ಸಿನಿಮಾ ಬರೋದಕ್ಕೂ ಸಾಧ್ಯ ಇಲ್ಲ ಮತ್ತು ಐಶುವನ್ನ ಇನ್ನೊಬ್ಬರಲ್ಲಿ ನೋಡೋದಕ್ಕೂ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಅಮೂಲ್ಯ ಅವರು ಸಿನಿಮಾ ರಂಗದಲ್ಲಿ ಒಳ್ಳೆಯ ಹೆಸರನ್ನ ಮಾಡಿದ್ರು. ಅನೇಕ ಹಿಟ್ ಸಿನಿಮಾಗಳನ್ನ ಕೂಡ ಕೊಟ್ರು. ಇತ್ತೀಚೆಗೆ ಅಮೂಲ್ಯ ಅವರು ಸಿನಿಮಾ ಇಂಡಸ್ಟ್ರಿಯಲ್ಲಿ ಇಲ್ಲ ಎಂದು ಅನೇಕ ಅಭಿಮಾನಿಗಳು ಮಾತನಾಡಿದಾಗ, ಸಮಯ ಸಿಕ್ಕಾಗ, ಮುಂದೆ ಅವಕಾಶ ಸಿಕ್ಕಾಗ ನೋಡೋಣ ಅಂತ ಹೇಳಿದ್ರು. ಸದ್ಯಕ್ಕೆ ಮದುವೆಯಾಗಿ ತಾವಾಯ್ತು, ತಮ್ಮ ಕುಟುಂಬ ಆಯ್ತು ಅಂತ ಸಂಸಾರ ನಡೆಸ್ತಾ ಇದ್ದಾರೆ. ಅಮೂಲ್ಯ ಅವರಿಗೆ ಇಬ್ಬರು ಮುದ್ದಾದ ಮಕ್ಕಳು ಕೂಡ ಇದ್ದಾರೆ. ಅಮೂಲ್ಯ ತರಾನೇ ಅಮೂಲ್ಯಗೆ ತಂಗಿ ಇರಬಾರ್ದಿತ್ತ, ಅವರು ಸಿನಿಮಾ ಇಂಡಸ್ಟ್ರಿಗೆ ಬರಬಾರ್ದಿತ್ತ ಅಂತ ಅನೇಕ ಮಂದಿ ಮಾತನಾಡ್ಕೊಂಡಿದ್ದು ಉಂಟು. ಅಮೂಲ್ಯಗೆ ಅಕ್ಕನೋ ತಂಗಿನೋ ಇದ್ದಿದ್ರೆ ಅವರು ಕೂಡ ಇಂಡಸ್ಟ್ರಿಯಲ್ಲಿ ಇರ್ತಾ ಇದ್ರು, ಅವರು ಕೂಡ ಇಂಡಸ್ಟ್ರಿಯನ್ನ ಆಳ್ತಾ ಇದ್ರು ಅಂತ ಕೆಲವರು ಮಾತನಾಡ್ಕೊಂಡಿದ್ದಿದೆ. ಆದ್ರೆ ತುಂಬಾ ಜನಕ್ಕೆ ಗೊತ್ತಿಲ್ಲದಂತಹ ವಿಚಾರ ಇದೀಗ ಹೊರಬಿದ್ದಿದೆ. ಅದೇನು ವಿಷಯ ಅಂತ ನೋಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಹಾಗೇನೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನ ಪ್ರೋತ್ಸಾಹಿಸಿ. ಹೌದು, ಅಮೂಲ್ಯಗೆ ಕಸಿನ್ಸ್ ಇದ್ದಾರೆ, ಅವ್ರ ತರಾನೇ ಇರೋ ಕಸಿನ್ಸ್ ಇದ್ದಾರೆ. ಅವರು ಕೂಡ ಸಿನಿಮಾ ಸೀರಿಯಲ್ ಇಂಡಸ್ಟ್ರಿಯಲ್ಲಿ ಇದ್ದಾರೆ ಅನ್ನೋದು ಇತ್ತೀಚೆಗೆ ಗೊತ್ತಾಗ್ತಾ ಇದೆ. ಈ ಸುದ್ದಿ ಕೇಳಿ ಕೆಲವರು ಆಶ್ಚರ್ಯಪಟ್ಟಿದ್ದಾರೆ, ಇನ್ನು ಕೆಲವರು ಹೌದು ಹಾಗೇನೇ ಇದ್ದಾರೆ, ನಾವು ಮೊದಲೇ ಅನ್ಕೊಂಡಿದ್ವಿ ಅಂತ ಹೇಳಿದ್ದಾರೆ. ಅಮೂಲ್ಯ ಅವರ ಮುದ್ದಾದ ತಂಗಿ ಯಾರು ಅಂದ್ರೆ ಅದು ಭವ್ಯ ಗೌಡ. ಈಗ ತಾನೇ ಬಿಗ್ ಬಾಸ್ನಲ್ಲಿ ಹೆಸರು ಮಾಡ್ತಾ ಇರುವ ಭವ್ಯ ಗೌಡ ಈಗ ಆಲ್ರೆಡಿ ಕನ್ನಡ ಸೀರಿಯಲ್ನಲ್ಲಿ ಒಳ್ಳೆಯ ಹೆಸರು ಮಾಡಿದ್ದಾರೆ. ಗೀತಾ ಸೀರಿಯಲ್ ಹಾಗೂ ಈಗ ಒಂದಷ್ಟು ರಿಯಾಲಿಟಿ ಶೋನಲ್ಲಿ ಕಾಣಿಸ್ಕೊಳ್ತಾ ಇರೋದ್ರಿಂದ ಅವರು ಕೂಡ ಒಳ್ಳೆಯ ಹೆಸರನ್ನ ಮಾಡಿದ್ದಾರೆ. ಫ್ಯಾನ್ ಫಾಲೋಯಿಂಗ್ ಇದೆ. ಇನ್ಸ್ಟಾಗ್ರಾಮ್ನಲ್ಲಿ ಅದೆಷ್ಟೋ ಲಕ್ಷ ಮಂದಿ ಫಾಲೋವರ್ಸ್ ಇದ್ದಾರೆ. ಆದರೆ ತುಂಬಾ ಜನಕ್ಕೆ ಗೊತ್ತಿಲ್ಲದ ವಿಚಾರ ಏನಂದ್ರೆ ಭವ್ಯ ಮತ್ತು ಅಮೂಲ್ಯ ಸ್ನೇಹಿತರಲ್ಲ, ಅವರಿಬ್ರು ಅಕ್ಕ ತಂಗಿರು ಅಂತ. ಇದು ಆಶ್ಚರ್ಯ ಅಂತ ಅನ್ಸಿದ್ರು ಇದು ಸತ್ಯ. ಅಮೂಲ್ಯ ಅವರ ತಂಗಿ ಭವ್ಯ ಇಬ್ರು ಕಸಿನ್ಸ್ ಅನ್ನೋದು ಗೊತ್ತಾಗ್ತಾ ಇದೆ. ಭವ್ಯ ಅವರ ತಾಯಿ, ಅಮೂಲ್ಯ ಅವರ ತಾಯಿ ಅಕ್ಕ ತಂಗಿಯರು. ಈ ಕಾರಣಕ್ಕಾಗಿಯೇ ಇವರಿಬ್ರು ರಕ್ತ ಸಂಬಂಧದಲ್ಲಿ ಅಕ್ಕ ತಂಗಿ ಆಗ್ತಾರೆ. ಆದ್ರೆ ತುಂಬಾ ಜನಕ್ಕೆ ಈ ವಿಚಾರ ಗೊತ್ತಿಲ್ಲ, ಎಲ್ಲಿಯೂ ಹೇಳ್ಕೊಂಡಿದ್ದೂ ಇಲ್ಲ. ಇದು ಇತ್ತೀಚೆಗೆ ತಾನೇ ಅಮೂಲ್ಯ ಅವರಿಗೆ ಮುದ್ದಾದ ಅವಳಿ ಮಕ್ಕಳಾದಾಗ ಭವ್ಯ ಅವರು ಅಮೂಲ್ಯ ಅವರ ಮನೆಗೆ ಭೇಟಿ ಕೊಟ್ಟಿದ್ರು. ಈ ಸಂದರ್ಭದಲ್ಲಿ ಅವರ ಜೊತೆ ಫೋಟೋಗಳನ್ನ ಕ್ಲಿಕ್ಕಿಸಿಕೊಂಡಿದ್ರು. ಅಕ್ಕನ ಮಕ್ಕಳ ಜೊತೆ ಅಂತ ಕ್ಯಾಪ್ಷನ್ ಕೂಡ ಹಾಕೊಂಡಿದ್ರು. ಕೆಲವರು ಆಶ್ಚರ್ಯಪಟ್ಟಿದ್ರು, ಕೆಲವರು ಹುಬ್ಬೇರಿಸಿದ್ರು. ಇದೀಗ ಭವ್ಯ ಅವರು ಬಿಗ್ ಬಾಸ್ನಲ್ಲಿ ಇರೋದ್ರಿಂದ ಅವರ ಹಿನ್ನೆಲೆಯನ್ನ ನೋಡಿ ಅವರು ಯಾಕೆ ಸಿನಿಮಾ ಇಂಡಸ್ಟ್ರಿಗೆ ಬಂದ್ರು, ಹೇಗೆ ಬಂದ್ರು ಅಂತ ನೋಡ್ತಾ ಹೋದಾಗ ಇವರ ಫ್ಯಾಮಿಲಿಯಲ್ಲೇ ಕಲೆ ಅನ್ನೋದು ಇದೆ, ಇವರ ಫ್ಯಾಮಿಲಿಯಲ್ಲೇ ಕಲಾವಿದರು ಇದ್ದಾರೆ ಅನ್ನೋದು ಗೊತ್ತಾಗಿದೆ. ಆದ್ರೆ ಈ ಕಲಾವಿದೆ ಬೇರೆ ಯಾರೂ ಅಲ್ಲ, ಅಮೂಲ್ಯ. ಆದ್ರೆ ಇವರಿಬ್ರು ಅಷ್ಟು ಕ್ಲೋಸ್ ಅಲ್ವಾ, ಅಷ್ಟಕ್ಕಷ್ಟೇನಾ, ದೂರ ದೂರ ಇದ್ದಾರಾ, ಯಾಕೆ ಎಲ್ಲೂ ಕೂಡ ಇವರಿಬ್ರು ತಾವು ಅಕ್ಕ ತಂಗಿ ಅನ್ನೋ ವಿಚಾರವನ್ನ ಹೇಳ್ಕೊಂಡಿಲ್ಲ ಅನ್ನೋದು ಅನೇಕರ ಪ್ರಶ್ನೆ.
ಅಗ್ನಿಸಾಕ್ಷಿಯ ವೈಷ್ಣವಿ ಹಾಗೂ ಅಮೂಲ್ಯ ಕ್ಲಾಸ್ಮೇಟ್ಸ್ ಅನ್ನೋದು ಅನೇಕ ಮಂದಿಗೆ ಗೊತ್ತಿದೆ. ಯಾಕಂದ್ರೆ ಹೋದಲ್ಲಿ ಬಂದಲ್ಲಿ ಜೊತೆಗೆ ಇರ್ತಾರೆ ಹಾಗೂ ಸಾಕಷ್ಟು ವೇದಿಕೆಗಳಲ್ಲಿ ಹೇಳ್ಕೊಂಡಿದ್ದಾರೆ. ಆದರೆ ಭವ್ಯ ಹಾಗೂ ಅಮೂಲ್ಯ ಯಾಕೆ ತಾವು ಅಕ್ಕ ತಂಗಿ ಅನ್ನೋ ವಿಚಾರವನ್ನ ಎಲ್ಲೂ ಹೇಳ್ಕೊಂಡಿಲ್ಲ ಅನ್ನೋದು ಪ್ರಶ್ನೆ ಆಗಿದೆ. ಅದಕ್ಕೂ ಕೂಡ ಕಾರಣ ಇದೆ. ಪ್ರತಿಯೊಬ್ಬರಿಗೂ ಕೂಡ ತಮ್ಮ ಸ್ವಂತ ಬಲದ ಮೇಲೆ ಹೆಸರು ಮಾಡಬೇಕು, ಮೇಲೆ ಬರಬೇಕು ಅನ್ನೋ ಆಸೆ ಇರುತ್ತೆ. ನಾವು ಯಾರದಾದ್ರೂ ಹೆಸರು ಹೇಳ್ಕೊಂಡು ಬಂದ್ರೆ ಕೊನೆಯವರೆಗೂ ಅವರ ಹೆಸರು ಹಾಗೇನೆ ಉಳಿದು ಬಿಡುತ್ತೆ. ಹಾಗೇನೆ ಕೆಲವರು ಅದಕ್ಕೆ ಸಪೋರ್ಟ್ ಮಾಡ್ಬೋದು, ಹಾಗೇನೆ ಇನ್ನೂ ಕೆಲವರು ಸಪೋರ್ಟ್ ಮಾಡ್ದೇನೂ ಇರಬಹುದು. ಭವ್ಯ ಅವ್ರಿಗೂ ಅದೇ ಆಸೆ ಇದ್ದಿದ್ದು, ನಾನು ಕೂಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಳ್ಳೆಯ ಹೆಸರನ್ನ ಮಾಡಬೇಕು, ಅಕ್ಕನ ತರಾನೇ ನಾನು ಮಿಂಚಬೇಕು. ಅಮೂಲ್ಯ ಅವರನ್ನೇ ನೋಡ್ಕೊಂಡು ಬೆಳೆದ ಭವ್ಯ ಅಮೂಲ್ಯ ತರಾನೇ ನಾನು ನಟಿಯಾಗಬೇಕು ಎಂಬ ಮಹದಾಸೆಯನ್ನ ಇಟ್ಕೊಂಡಿದ್ರು. ಇಂಡಸ್ಟ್ರಿಗೆ ಬರುವಾಗ ಅಕ್ಕನ ಹೆಸರು ಹೇಳ್ಕೊಂಡು ಬಂದ್ರೆ ಸಮಸ್ಯೆಗಳು ಆಗಬಹುದು, ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವಂತಿಕೆ ಅನ್ನೋದು ಇರಬೇಕು ಅನ್ನೋದು ಆಕೆಯ ಮನಸ್ಸಲ್ಲಿತ್ತು. ಆದ್ರೆ ಅವರು ಎಲ್ಲಿಯೂ ತಾನು ಅಮೂಲ್ಯ ಅವರ ತಂಗಿ ಅಂತ ಹೇಳ್ಕೊಂಡು ಓಡಾಡಿಲ್ಲ. ಹೇಳಲೇಬೇಕಾದ ಸಂದರ್ಭ ಬಂದಾಗ ಅಥವಾ ಯಾರಾದ್ರೂ ಕೇಳಿದಾಗ ಅದನ್ನ ಮುಚ್ಚಿಟ್ಟೂ ಇಲ್ಲ. ಅವರಿಬ್ಬರ ಸಂಬಂಧ ಈಗಲೂ ಚೆನ್ನಾಗಿಯೇ ಇದೆ. ಹೋಗೋದು ಬರೋದು ಈಗಲೂ ಕೂಡ ಇದೆ. ಅವರವರ ಲೈಫ್ನಲ್ಲಿ ಬ್ಯುಸಿ ಆಗಿದ್ದಾರೆ. ಯಾರದು ಕೇಳದೇ ಇದ್ದಿದ್ರಿಂದ ಅವರು ಅದನ್ನ ಹೇಳ್ಕೊಂಡಿಲ್ಲ, ಅಥವಾ ನಾನು ಅವರ ತಂಗಿ ಅಂತ ಹೇಳ್ಕೊಂಡು ಬಿಲ್ಡಪ್ ಕೊಡಬೇಕು ಅಂತಾನೂ ಅನ್ಸಲ್ಲ. ಇನ್ನು ಅಮೂಲ್ಯ ಅವರ ವಿಚಾರಕ್ಕೆ ಬರುವುದಾದ್ರೆ ಮಾತು ತುಂಬಾ ಕಡಿಮೆ, ಎಷ್ಟು ಬೇಕು ಅಷ್ಟೇ ಮಾತಾಡ್ತಾರೆ. ಇತ್ತೀಚೆಗಂತೂ ಅನೇಕ ಕಾರ್ಯಕ್ರಮಗಳಿಂದ ದೂರನೇ ಉಳ್ಕೊಂಡಿದ್ದಾರೆ. ಹೇಳಿಕೊಳ್ಳುವ ಪ್ರಸಂಗ ಬಂದಿಲ್ಲ ಅಷ್ಟೆ. ಹೇಳಿಕೊಳ್ಳುವ ಸಂದರ್ಭ ಬಂದಾಗ ಹೌದು ಅವಳು ನನ್ನ ತಂಗಿ ಎಂದು ಬಹಳ ಪ್ರೀತಿಯಿಂದಾನೇ ಹೇಳ್ಕೊಂಡಿದ್ದಾರೆ. ಆದ್ರೆ ಅವರೇ ಹೋಗ್ಬಿಟ್ಟು ಅವಳು ನನ್ನ ತಂಗಿ ಅಂತ ಎಲ್ಲೂ ಹೇಳ್ಕೊಂಡು ಓಡಾಡಿಲ್ಲ. ಸೆಲೆಬ್ರಿಟಿಗಳ ಜೀವನದಲ್ಲಿ ಇದು ತುಂಬಾ ಕಾಮನ್. ಈಗ ದೀಪಿಕಾ ದಾಸ್ ಮತ್ತು ಯಶ್, ದೀಪಿಕಾ ದಾಸ್ ಹಾಗೂ ಯಶ್ ಅಣ್ಣ ತಂಗಿ, ಚಿಕ್ಕಮ್ಮ ಮತ್ತು ದೊಡ್ಡಪ್ಪನ ಮಕ್ಕಳು. ಆದ್ರೆ ಅವರು ಕೂಡ ಎಲ್ಲಿಯೂ ಹೇಳ್ಕೊಂಡು ಓಡಾಡಿಲ್ಲ. ಅದೇ ರೀತಿ ಅಮೂಲ್ಯ ಹಾಗೂ ಭವ್ಯ ಅವರು ಕೂಡ ಹೇಳ್ಕೊಂಡಿಲ್ಲ. ಆದ್ರೆ ಇವರಿಬ್ರು ಅಕ್ಕ ತಂಗಿ ಅಂತ ಗೊತ್ತಾದಾಗಿನಿಂದಲೂ ತುಂಬಾ ಜನ ಶಾಕ್ ಆಗಿದ್ದಾರೆ. ಒಳ್ಳೆಯ ಮನೆತನದಿಂದಾನೇ ಇಬ್ರು ಬಂದಿದ್ದಾರೆ, ಇಬ್ರು ಕೂಡ ಒಳ್ಳೆಯ ಹೆಸರು ಮಾಡ್ತಾ ಇದ್ದಾರೆ. ಇವರಿಬ್ರು ಮುಂದೆ ಒಟ್ಟಿಗೆ ಸಿನಿಮಾ ಮಾಡೋ ತರ ಆಗ್ಲಿ, ಒಳ್ಳೆಯ ಫ್ಯಾನ್ಸ್ ಸಿಗ್ಲಿ ಅನ್ನೋದು ಎಲ್ಲರ ಆಶಯ. ಸೊ ಅಮೂಲ್ಯ ಹಾಗೂ ಭವ್ಯ ಅಕ್ಕ ತಂಗಿ ಅಂತ ಗೊತ್ತಾಗ್ತಾ ಇದ್ದ ಹಾಗೇನೆ ಕೆಲವರು ಖುಷಿ ಪಟ್ಟಿದ್ದಾರೆ. ಈ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ಈ ವಿಚಾರ ನಿಮ್ಗೆ ಮೊದಲು ಗೊತ್ತಿತ್ತಾ, ಈಗ ಗೊತ್ತಾಯ್ತಾ ಅನ್ನೋದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ತಿಳಿಸಿ.